Hello guys, welcome to our channel. So ಇವತ್ತು ನಮ್ಮ ಮಮ್ಮಿ ಕುಚ್ಚು ಹಾಕ್ತಾಯಿದ್ದಾರೆ. ಸೊ ಅವ್ರು ತುಂಬ ಬ್ಯುಸಿ ಇದ್ದರು ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಮಾತಾಡಿದ್ದಾರೆ, ಬಟ್ ಅಂದರೂ ಇವಾಗ ಸ್ವಲ್ಪ ಬ್ಯುಸಿ ಇದ್ದರು ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇವಾಗ ನಮ್ಮ ಮಮ್ಮಿ ಕುಚ್ಚು ಹಾಕ್ತಾಯಿದ್ದಾರೆ. ಸೊ ಇವಾಗ ನಮ್ಮ ಮಮ್ಮಿ ನಮ್ಮನ್ನು ಟ್ಯೂಷನ್ಗೆ ಬಿಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಅಂದರೆ ನಮ್ಮ ಅಕ್ಕನ್ನ ನನ್ನನ್ನು ಸೇರಿಸ್ಕೊಬೇಕಿತ್ತು ಟ್ಯೂಷನ್ಗೆ, ಬಟ್ ನೆಕ್ಸ್ಟ್ ಇಯರ್ ಸೇರಿಸ್ಕೋತೀನಿ ಅಂತ ಅಂದರು ಅವರು. ಹೋಗಿದ್ವಿ ನಾವು. ಸೊ ನೆಕ್ಸ್ಟ್ ಇಯರ್ ಸೇರಿಸ್ಕೋತೀನಿ ಅಂತ ಅಂದರು. ಸೊ ಇವಾಗ ಬಿಟ್ಬಿಟ್ಟು ವಾಪಸ್ ಬರ್ತಾ ಇದ್ದಾರೆ. ಸೊ ಇವಾಗ ಅಡುಗೆ ಮಾಡ್ತಾ ಇದ್ದಾರೆ. ಏನು ಸಾಂಬಾರು ಅಂತ ನನಗೂ ಗೊತ್ತಿಲ್ಲ, ಮೋಸ್ಟ್ಲಿ ಕಾಳು ಸಾಂಬಾರು ಇರಬೇಕು. ನನಗೂ ಗೊತ್ತಿಲ್ಲ ಏನು ಸಾಂಬಾರು ಅಂತ. ಸೊ ಇವಾಗ ಸಾಂಬಾರು ಮಾಡ್ತಿದ್ದಾರೆ ಅಂತ ಗೊತ್ತು, ಒಟ್ಟಿನಲ್ಲಿ ಯಾವ ಸಾಂಬಾರು ಅಂತ ನನಗೆ ಗೊತ್ತಿಲ್ಲ. ಸೊ ಸಾಂಬಾರು ಮಾಡ್ತಾಯಿದ್ದಾರೆ, ಪಕ್ಕದಲ್ಲಿ ಟೀ ಕೂಡ ಇಟ್ಕೊಂಡಿದ್ದಾರೆ. ಸೊ ಏನು ಸಾಂಬಾರು ಏನೋ ಮಾಡ್ತಾ ಇದ್ದಾರೆ.
ಹ್ಞೂ, ನೀರು ಹಾಕಲ್ಲ, ನೀರು ಹಾಕ. ಕೊನೆ ರೆಡಿ ಆದ್ಮೇಲೆ ತೋರ್ಸಕ್ಕಾಗಲ್ಲ ಬಿಡು, ಸಾಕು ಫುಲ್ ಅಂತ. ಹಾಂ.
Hi, hello, one second, welcome to our channel. ಇವತ್ತಿನ ಲಾಗ್ ಏನಪ್ಪ ಅಂತ ಅಂದರೆ, ಇವಾಗ ಒಂದೆರಡು ದಿನ ಆಯಿತು ನಾನು ಲಾಗ್ ಹಾಕಲಿಲ್ಲ. ಇವತ್ತು ಲಾಗ್ ಅಪ್ಲೋಡ್ ಮಾಡ್ತೀನಿ. ಇವತ್ತು ಈಗ ಈ ಮಕ್ಕಳೆಲ್ಲ ಇವಾಗ ಒಬ್ಳು ಟ್ಯೂಷನಿಗೆ ಹೋಗಿದ್ದಾಳೆ, ಒಬ್ಳು ಫ್ರೆಂಡ್ ಜೊತೆ ಬರ್ಡೇ ಇದೆ ಅಂತ ಹೇಳಿ ಬರ್ಡೇಗೆ ಹೋಗಿದ್ದಾಳೆ. ನಮ್ಮ ಮನೆಯವರು ಅಂಗಡಿಗೆ ಹೋಗಿದ್ದಾರೆ. ಈಗ ಮನೇಲಿ ಒಬ್ಬಳೇ ಇದ್ದೀನಿ. ಇವಾಗ ಅಡುಗೆ ಏನು ಮಾಡಬೇಕು ಅಂತ ಮಾಡ್ಬೇಕು. ಇವಾಗ ಊರಿಂದ ನಮ್ಮಮ್ಮ ನಮ್ಮ ತಮ್ಮ ಬರ್ತಾ ಇದ್ದಾರೆ. ನಮ್ಮ ಅಮ್ಮಗೆ ಹುಷಾರಿಲ್ಲ, ಆಸ್ಪತ್ರೆಗೆ ತೋರಿಸ್ಬೇಕು, ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ನಾಳೆಲ್ಲ ಫುಲ್, ನಾಳೆ ಲಾಗೆಲ್ಲ ಫುಲ್ ಆಸ್ಪತ್ರೆ ಲಾಗೆ ಆಗಿರುತ್ತೆ, ಆಸ್ಪತ್ರೆಗೆ ಹೋಗಿರ್ತೀನಿ, ಲಾಗ್ ಹಾಕ್ತೀನಿ. ಇವಾಗ ಮುಂದೆ ಏನೇನು ನೋಡ್ಬೇಕು, ಇವಾಗ ಏನೇನು ಅಂತ ಒಂದು ಸೀರೆ ಇತ್ತು, ಸೀರೆ ಕುಚ್ಚು ಹಾಕ್ತಾ ಅದೇ ನಿನ್ನೆ ಮೊನ್ನೆ ತೋರಿಸಿದ್ನಲ್ಲ ಸೀರೆ, ಆ ಸೀರೆ ಕುಚ್ಚು ಹಾಕ್ಬೇಕು ಅಂತ ಅದನ್ನು ಇವಾಗ ಹಾಕ್ತಾ ಇದ್ದೀನಿ. ಈ ಥರ ಬಂದಿದೆ ಡಿಸೈನ್ ಫ್ರೆಂಡ್ಸ್, ಈ ಥರ ಈ ಥರ ಬಂದಿದೆ ಡಿಸೈನು. ಇವಾಗ ಹಾಕ್ಬೇಕು. ಇವಾಗ ಯಾರು ಬಂದಿಲ್ಲ, ಇನ್ನು ಬರ್ಡೇಗೆ ಹೋಗಿದ್ದು. ಅವಳು ಇನ್ನೂ 6 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ಲು. ಟೈಮು 6:30. 6 ಗಂಟೆಗೆ ಬರ್ತೀನಿ ಅಂತ ಹೇಳಿ ಇನ್ನೂ ಬಂದಿಲ್ಲ. ಈಗ ಕಾಲ್ ಮಾಡ್ಬೇಕು ಅವಳ ಫ್ರೆಂಡಿಗೆ, ಇನ್ನು ಯಾಕೆ ಬಂದಿಲ್ಲ ಅಂತೇಳಿ. ನೋಡ್ಬೇಕು ಏನಂತ. ಇವಾಗ ಅಡುಗೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅವರೇನು 8:30ಗೆ ಬರ್ತಾರೆ ನಮ್ಮಮ್ಮ, ನನ್ನ ತಮ್ಮ. ಅಲ್ಲಿ ಶಿವಮೊಗ್ಗದಿಂದ ಆ ಕಡೆ ಟ್ರೈನಿಗೆ ಬರ್ತಿದ್ದಾರೆ. ನಮ್ಮೂರು ಸಾಗರ. ಸಾಗರದಿಂದ ಅಲ್ಲಿ ಶಿವಮೊಗ್ಗ ಬಸ್ಸಿಗೆ ಬಂದು ಶಿವಮೊಗ್ಗದಿಂದ ಟ್ರೈನಿಗೆ ಬರ್ತಿದ್ದಾರೆ. ಇಲ್ಲಿ ಬರೋಷ್ಟೊತ್ತಿಗೆ ಒಂದು 9 ಗಂಟೆ, 9:30 ಆಗಿರುತ್ತೆ ಅನ್ಸುತ್ತೆ. ನಾವು ಹೋಗ್ತಾ ಇದೀವಿ. ನೆಕ್ಸ್ಟ್ ವೀಕು ಮದುವೆ ಇದೆ, ಮದುವೆಗೆ ಹೋಗ್ತೇನೆ. ಅದಕ್ಕೋಸ್ಕರ ಸೀರೆ ಕುಚ್ಚು ಹಾಕ್ತಿರೋದು. ಮದುವೆಗೆ ಹೋಗಬೇಕು. 2 ಡೇಸ್ ಆಗುತ್ತೆ. ಅಲ್ಲಿ ಮದುವೆಲಿ ಆಗಲ್ಲ, ಶೂಟ್ ಮಾಡ್ಕೊಂಡು ಬರ್ತೀನಿ. ಅಪ್ಲೋಡ್ ಮಾಡೋಕ್ಕಾದ್ರೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿ ಬಂದಮೇಲೆ ಮಾಡ್ತೀನಿ. ಊರಿಂದ ಆಗಲ್ಲ. ನೋಡ್ಬೇಕು ಏನೇನು ಆಗುತ್ತೆ ಏನು ಅಂತೇಳಿ. ಊರಲ್ಲಿ ಏನೇನು ಐತೆ. ಅದು ಒಂದೊಂದ್ಸರಿ ಕ್ಯಾಮ್ರಾ ಒಂದು ಆಫ್ ಆಫ್ ಆಗುತ್ತೆ. ಹೊಸ ಮೊಬೈಲ್ ತೊಗೊಂಡಿದ್ದೀನಿ, ಆದರೂ ಆಫ್ ಆಗುತ್ತೆ. ಅದೇನು ಆಫ್ ಆಗುತ್ತಿಲ್ಲ, ನೋಡಬೇಕು. ಇವತ್ತು ಬೆಳಗ್ಗೆನಿಂದ ಅವ್ರು ಇರೋದೇ ಕೆಲಸನೇ, ಕುಚ್ಚೇ ಹಾಕಾಗಲಿಲ್ಲ. ಬೆಳಗ್ಗೆಯಿಂದ ಹಾಕ್ತಿದ್ದೀನಿ, ಆದರೂ ಕುಚ್ಚೇ ಹಾಕಾಗಲಿಲ್ಲ. ಇನ್ನೊಂದು ಸ್ವಲ್ಪ ಇದೆ, ಹಾಕಿ ಫಿನಿಶ್ ಮಾಡ್ಬೇಕು ಇವಾಗ. ಏನು ಲಾಗೇನು ಹಾಕ್ಲಿಲ್ವಲ್ಲ, ಅದಕ್ಕೆ ಕ್ಯಾಮ್ರಾ ಆನ್ ಮಾಡೋಣ, ಏನಾದ್ರು ಒಂದು ಹೇಳೋಣ, ಮಾತಾಡೋಣ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಆನ್ ಮಾಡಿದ್ದೀನಿ.
ಸೊ ಇಷ್ಟು ಜನ ನಮ್ಮ ಊರಿಂದ ಬಂದಿದ್ದು, ನಮ್ಮ ಅಜ್ಜಿ ಮತ್ತು ನಮ್ಮ ಮಾವ ಊರಿಂದ ಬಂದಿದ್ದು. ಸೊ ಅವಾಗ ನಮ್ಮ ಅಕ್ಕ ಭರತನಾಟ್ಯಂಗೆ ಹೋಗ್ತಾ ಇತ್ತು, ಅಂದರೆ ಭರತನಾಟ್ಯಂ ಮಾಡ್ತಾಯಿದ್ಲು. ಆವಾಗ ಸ್ಕೂಲ್ಗೆ ಹೋಗಬೇಕಾಗಿತ್ತು, ಭರತನಾಟ್ಯಂ ಮಾಡ್ತಾಯಿದ್ಲು. ನಾನು ತಿಂತಾಯಿದ್ದೆ. ಹಾಗೇನೆ ನಾನು ಕೂಡ ಏನೋ ಮಿಸ್ಟೇಕ್ ಮಾಡಿದ್ಲು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ ಅಷ್ಟೇ. ಸೊ ಅವರು ಎಲ್ಲಿಗೆ ಹೊರಡೋಕೆ ರೆಡಿಯಾಗಿದ್ದು ಅಂದರೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಅವರು ರೆಡಿ ಆಗ್ತಾ ಇದ್ದಾರೆ. ಸೊ ಹಾಸ್ಪಿಟಲ್ಗೆ ಹೋಗೋದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, because ಈ ವ್ಲಾಗ್ ತುಂಬ ಲಾಂಗ್ ಆಯಿತು ಅನಿಸುತ್ತೆ. ಸೊ ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗೋ ವ್ಲಾಗ್ನ ನಾನು ನಾಳೆ ಹಾಕ್ತೀನಿ. ಸೊ ಇವರೆಲ್ಲ ಇವಾಗ ಹಾಸ್ಪಿಟಲ್ಗೆ ಹೊರಟಿದ್ದಾರೆ. ಅಂದರೆ ನಮ್ಮ ಅಜ್ಜಿ ಇದು ಆಪ್ರೇಷನ್ ಆಗಿತ್ತಲ್ಲ, ಸೊ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಡೈಲಿ ತಿಂಗಳು ತಿಂಗಳು ಇದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಸೊ ಇವತ್ತು ಹೋಗ್ತಾ ಇದ್ದಾರೆ. ಸೊ ಅದು ಹಾಸ್ಪಿಟಲ್ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ನಮ್ಮ ಆಂಟಿ ಮನೆ ಅಲ್ಲೇ ಹತ್ತಿರ ಇರೋದು ಅಂತ ಅಂದ್ಬಿಟ್ಟು ಕೂಡ ಅಲ್ಲೂ ಹೋಗ್ಬಿಟ್ಟು ಬಂದಿದ್ದರು. ನಾವು ಹಾಗೆ ಸ್ಕೂಲ್ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ಮನೆಗೆ ಬಂದು ನಾನು ನಮ್ಮ ಅಕ್ಕ ಮನೇಲೇ ಇದ್ವಿ. ಸೊ ಗೈಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗ್ ಜೊತೆ ಸಿಗ್ತೀನಿ. Thank you for watching. Bye.